ಆಟದಲ್ಲಿ ಶುರುವಾದ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ. ಇದು ಬೆಳಗಾವಿ ಜಿಲ್ಲೆ savadatti ತಾಲೂಕಿನ ಸುತ್ತಗಟ್ಟಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಬೆಳಗಾವಿ ಜಿಲ್ಲೆಯ savadatti ತಾಲೂಕಿನ ಸುತ್ತಗಟ್ಟಿ ಗ್ರಾಮದಲ್ಲಿ ಆಟದಲ್ಲಿ ಶುರುವಾಯಿತು ಜಗಳ, ಆದರೆ ಆ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ. ಸುತ್ತಗಟ್ಟಿ ಗ್ರಾಮದ ವೆಂಕಟೇಶ್ ದಳವಾಯಿ ಹದಿನೆಂಟು ವರ್ಷ ಮೃತರಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ savadatti ತಾಲೂಕಿನಲ್ಲಿ ಆಗಿರುವಂಥ ಘಟನೆ. ಸುತ್ತಗಟ್ಟಿ ಗ್ರಾಮದ ವೆಂಕಟೇಶ್ ದಳವಾಯಿ ಕೇವಲ ಹದಿನೆಂಟು ವರ್ಷ, ಹದಿನೆಂಟು ವರ್ಷಕ್ಕೆ ಸಾವು. ವೆಂಕಟೇಶ್ ಮತ್ತೆ ರಾಘು ಪೆಂಟೆದ ಎಂಬುವವರಿಂದ ಆಗಿರುವಂಥ ಘಟನೆ. ಮೈದಾನದಲ್ಲಿ ಆಟ ಆಡ್ತಾ ಇದ್ದಾಗ ಜಗಳ ಶುರುವಾಗುತ್ತೆ. ಆ ಜಗಳ ವಿಕೋಪಕ್ಕೆ ತಿರುಗುತ್ತೆ. ಆ ವಿಕೋಪಕ್ಕೆ ತಿರುಗಿದ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ. ನೋಡಿ, ಇದು ಸಣ್ಣ ಪುಟ್ಟ ಸಿಲ್ಲಿ ಮ್ಯಾಟ್ರ್ಗಳಿಗೆಲ್ಲ ಇವತ್ತು ಮರ್ಡರ್ಗಳು ಆಗ್ತಾ ಇದ್ದಾವೆ. ಆಟವನ್ನು ಆಟ ರೀತಿಯಲ್ಲೇ ಆಡಬೇಕು, ಖುಷಿ ಖುಷಿಯಲ್ಲಿ ಆಡಬೇಕು. ಆಟದಲ್ಲಿ ಸೋಲು ಗೆಲುವು ಇದ್ದೇ ಇರ್ತದೆ. ಇಬ್ಬರೂ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ, ಎರಡೂ ಟೀಮ್ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಒಂದು ಟೀಮ್ ಸೋತ್ರೆ ಮತ್ತೊಂದು ಟೀಮ್ ಗೆಲ್ಲೇಬೇಕು, ಅದು ಆಟದ ನಿಯಮವೇ ಆಗಿರ್ತದೆ. ಆದರೆ ಈ ಗಲಾಟೆ, ಘರ್ಷಣೆ, ಹಳೆ ವೈಷಮ್ಯ ಏನಾದರೂ ಇತ್ತಾ? ಈ ಥರ ಒಂದಿಷ್ಟು ಆಲೋಚನೆಗಳು ಸಹಜವಾಗಿ ಬಂದೇ ಬರ್ತದೆ. ಇನ್ನು ಮೈದಾನದಲ್ಲಿ ಆಟ ಆಡ್ತಾ ಇದ್ರು, ಸಹಜವಾಗಿ ಆಟ ಆಡ್ತಾ ಆಡ್ತಾ ಕಿರುಕಾಗಿದೆ. ಆ ಕಿರುಕು ಒಂದು ಸ್ವಲ್ಪ ವಿಕೋಪಕ್ಕೆ ತಿರುಗುತ್ತೆ, ಗಲಾಟೆ ಘರ್ಷಣೆಗಳಾಗ್ತವೆ. ಆಮೇಲೆ ಹೊಟ್ಟೆಗೆ ಚಾಕು ಇರಿದಿದ್ದಾರೆ. ಅಂದರೆ ಇವರು ಆಟ ಆಡಲಿಕ್ಕೆ ಇವ್ರು ಏನು ಆಟ ಆಡ್ತಾ ಇದ್ರು ಅನ್ನೋದು ಭಾಳ ಮುಖ್ಯ ಆಗ್ತದೆ. ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ರೆ ಬ್ಯಾಟು, ಬಾಲು, ವಿಕೆಟು ತಗೊಂಬರ್ಬೇಕು. ಇವ್ರು ಚಾಕು ಚೂರಿ ಯಾಕೆ ತಂದಿದ್ದಾರೆ? ಪಕ್ಕ ಪ್ರೀ ಪ್ಲ್ಯಾಂಡ್ ಹಾಗಾದರೆ. ಇವರು ಆ ಕ್ರಿಕೆಟ್ ಆಡೋದಾದರೆ ಸಹಜವಾಗಿ ಯೂತ್ಸ್ ಎಲ್ಲ ಈಗ ಇತ್ತೀಚೆಗೆ ಕ್ರಿಕೆಟೇ ಆಡೋದ್ರಿಂದ ಬ್ಯಾಟು, ಬಾಲು, ವಿಕೆಟ್ ತರಬೇಕಲ್ವ? ಅದು ಬಿಟ್ಕೊಂಡು ಚಾಕು ಎಲ್ಲಿಂದ ಬಂತು? ಈ ಬಗ್ಗೆನೂ ಪೊಲೀಸ್ನವರು ಒಂದಿಷ್ಟು ತನಿಖೆಯನ್ನು ಭಾಳ ಸೀರಿಯಸ್ಸಲ್ಲಿ ಮಾಡಬೇಕಾಗತ್ತೆ.